ಎಲ್ಲ ಸಹೃದಯರಿಗೆ ನಮಸ್ಕಾರಗಳು. ಪೂಜ್ಯ ಡಾಕ್ಟರ್ ರಾಮಸ್ವಾಮಿ ಅವರು ಹೇಳಿದ ಹಾಗೆ ಹೋದ ಬಾರಿ ಯಕ್ಷ ಪ್ರಶ್ನೆಯ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಸಾಮಾನ್ಯವಾಗಿ ಎಲ್ಲ ಪುಸ್ತಕಗಳಲ್ಲಿ Yakshaprashne ಕೇಳಿದ ಧರ್ಮರಾಜ ಉತ್ತರ ಕೊಟ್ಟ ಅಂತ ಬರುತ್ತೆ. ಅವು ಎಷ್ಟು ಪ್ರಶ್ನೆ ಕೇಳಿದ, ಇವು ಎಷ್ಟು ಉತ್ತರ ಕೊಟ್ಟ ಅಂತ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಬೇರೆ ಬೇರೆ ಕತೆ ಹೇಳಿದಾಗ ಒಂದು ನಾಲ್ಕಾರು ಪ್ರಶ್ನೆಗಳನ್ನು ಮಾತ್ರ ಹೇಳ್ತಾರೆ. ಕೊನೆಗೆ ಯಕ್ಷನ ತೃಪ್ತಿ ಆಯಿತು, ನಿನ್ನ ತಮ್ಮಂದ್ರನ್ನೆಲ್ಲ ಬದುಕಿಸಿದ್ದೀನಿ ಅಂತ ಹೇಳ್ತಾನೆ. ನೋಡೋಣ ಅಂತ ಹೊರಟಾಗ ಸುಮಾರು ಪ್ರಶ್ನೆಗಳು ಸಿಕ್ತು. 134 ಪ್ರಶ್ನೆಗಳಿದ್ದಾವೆ. 49 ಪ್ರಶ್ನೆಗಳನ್ನು ಹೋದ ಸಲ ನೋಡೋಕ್ಕಾಯ್ತು 5 ದಿವಸಗಳಲ್ಲಿ. ಎಲ್ಲನೂ ನೋಡಬೇಕು ಅಂತಿಲ್ಲ, ಆದರೆ ಮುಖ್ಯವಾದದ್ದನ್ನು ಕೆಲವು ಆರಿಸ್ಕೊಂಡು ನೋಡಿದಾಗ ಅವ್ರು ಹೇಳಿದ ಹಾಗೆ ಪ್ರತಿಯೊಂದು ಪ್ರಶ್ನೆಗೂ ಒಂದು ಬೇರೆ ಆಯಾಮ ಇದೆ. ನಮ್ಮೆಲ್ಲರಿಗೂ ಹುಟ್ಟಿದಾಗಿನಿಂದ ಸಾಯೋವರೆಗೂ ಪ್ರಶ್ನೆಗಳು ನಮ್ಮನ್ನು ಬಿಡಲ್ಲ. ಆದರೆ ಕೆಲವೊಂದು ತಾತ್ಕಾಲಿಕ ಪ್ರಶ್ನೆಗಳಿರ್ತವೆ, ಕೆಲವೊಂದು ಸಾರ್ವಕಾಲಿಕ ಪ್ರಶ್ನೆಗಳಿರ್ತವೆ. ಶಂಕರಾಚಾರ್ಯ ಹಿಂದೆಂದೋ ಕೇಳಿದ ಹಾಗೆ ಕೋಹಂ ಕುತ ಆಯಾತಃ, ನಾನು ಯಾರು, ಯಾಕೆ ಬಂದೆ ಭೂಮಿಗೆ ಅಂತ. ಇದು ಎಲ್ಲರನ್ನೂ ಕಾಡಿದಂಥದ್ದು, ಒಂದಲ್ಲ ಒಂದು ಕಾಲಕ್ಕೆ ನಮ್ಗೆ ಎಲ್ಲರನ್ನೂ ಕಾಡಿದಂಥದ್ದು. ಯಾಕೆನ್ನ ಈ ರಾಜ್ಯ ಕೆಳೆತಂದೆ ಹರಿಯೇ, ಸಾಕಲಾರದೆಯನ್ನ ಯಾಕೆ ಪುಟ್ಟಿಸಿದೆ ಅಂತ ಕೇಳೋದಾದರೆ, ಯಾವುದೋ ಒಂದು ಹಂತದಲ್ಲಿ ನಮ್ಮ ಜೀವನದಲ್ಲಿ ಅನಿಸುತ್ತೆ, ಏನು ಮಾಡಿದೆ ಎಷ್ಟು ವರ್ಷ ನಾನು ಬಂದದ್ದೆ ಅದಕ್ಕಿಲ್ಲಿ, ಏನು ಕೆಲಸ ಮಾಡೋಕ್ಕೆ ಬಂದೆ ನಾನು, ಏನು ಮಾಡಬೇಕು ಅಂದ್ಕೊಂಡಿದ್ದೆ, ಏನು ಮಾಡಿದೆ ಅಂತ ನಾವೇ ಒಂದು ಸ್ವಾಟ್ ಅನಾಲಿಸಿಸ್ ಮಾಡೋದಾದರೆ ತುಂಬ ಕಷ್ಟ ಅನಿಸುತ್ತೆ, ಯಾಕೆ ಬಂದ್ವಿ ಅಂತ ಗೊತ್ತಾಗಲ್ಲ. ಯಾಕೆ ಈ ಮಾತನ್ನು ಹೇಳಬೇಕು ಅಂದರೆ, ಯಕ್ಷ ಪ್ರಶ್ನೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳು ಬರೀ ಯಕ್ಷ ಕೇಳೋದಷ್ಟೇ ಅಲ್ಲ, ನಾವು ನಮಗೇ ಕೇಳ್ಕೊಳ್ಬೇಕಾದಂಥ ಪ್ರಶ್ನೆಗಳು. ಆದರೆ ಮುಖ್ಯ ಅಂದರೆ ಅವತ್ತು ಧರ್ಮರಾಜ ಕೊಟ್ಟಂಥ ಉತ್ತರ ಇವತ್ತಿಗೆ ಕೂಡ ಪ್ರಸ್ತುತ ಆಗಿದೆ ಅನ್ನೋ ಮುಖ್ಯ ಅದು. ಆದರೆ ಹೇಳೋ ರೀತಿ ಬೇರೆ ಇದೆ, ಸ್ವಲ್ಪ ನೋಡುವಂಥ ರೀತಿಯಿಂದ ಬದಲಾಯಿಸ್ಕೊಂಡ್ರೆ ಎಷ್ಟೊಂದು ಅರ್ಥಗಳಾಗುವ ಹಂತ ಇದೆ. ಈ ಪ್ರಶ್ನೆಗಳು ಸಾವಿರಾರು ವರ್ಷಗಳ ಹಿಂದೆ ಕೇಳಲ್ಪಟ್ಟಿದ್ದರೂ ಕೂಡ ನಮ್ಮೆದುರಿಗೆ ನಿಂತು ಆ ಪ್ರಶ್ನೆ ನಾವು ಕೇಳ್ಕೊಂಡಾಗ ನಮ್ಮ ಬದುಕಿನ ಆಳಗಳನ್ನು ಪರೀಕ್ಷೆ ಮಾಡ್ತೇವೆ. ನಾವು ಜೀವನದ ಆಳಕ್ಕೆ ಮುಳುಗಿದ್ದೇವೋ ಅಥವಾ ಮೇಲ್ಮೇಲೆ ತೇಲ್ತಾ ಇದ್ದೀವೋ ಅಂತ ಗೊತ್ತಾಗಬೇಕು. ಈ ಪ್ರಶ್ನೆಗಳನ್ನು ಕೇಳ್ತಾ ಹೋದಾಗ ನಾವು ಅದನ್ನೇ ನಮಗೆ ಕೇಳ್ಕೊಂಡಾಗ ನನ್ನ ಉತ್ತರ ಏನಿರ್ಬೋದಾಗಿತ್ತು ಅಂತ ವಿಚಾರ ಮಾಡಬೇಕು. ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಯಾಕಂದರೆ ಪ್ರಶ್ನೆ ಇರೋದ್ರಿಂದ ಪೀಠಿಕೆ ಜಾಸ್ತಿ ಬೇಕಾಗಿಲ್ಲ. ಹೋದ ಸಲ ಎಲ್ಲಿಗೆ ನಿಲ್ಲಿಸಿದ್ದು ಅದ್ರ ಮುಂದೆ ತೊಗೊಂಡ್ರೆ ತಾವು ನೋಡಿದ ಹಾಗೆ ಒಂದೊಂದು ಪ್ರಶ್ನೆ ನಾಲ್ಕು ನಾಲ್ಕು ಪ್ರಶ್ನೆಗಳೊಂದು ಗುಚ್ಛ, ಅದು ಸಾಮಾನ್ಯವಾಗಿ ಕೇಳುವಂಥದ್ದು. ಇದು 4 ಪ್ರಶ್ನೆಗಳನ್ನು ಕೇಳ್ತಾನೆ ಯಕ್ಷ ಮತ್ತೆ. ಕಿಂ ಸ್ವಿದ್ ಏಕಪದಂ ಧರ್ಮ್ಯಂ, ಕಿಂ ಸ್ವಿದ್ ಏಕಪದಂ ಯಶಃ, ಕಿಂ ಸ್ವಿದ್ ಏಕಪದಂ ಸ್ವರ್ಗ್ಯಂ, ಕಿಂ ಸ್ವಿದ್ ಏಕಪದಂ ಸುಖಂ. 4 ಮಾತು ಬರ್ತಾವೆ ಇಲ್ಲಿ. ಕಿಂ ಸಿದ್ ಏಕಪದಂ ಧರ್ಮ್ಯಂ, ಧರ್ಮವು ಪ್ರಧಾನವಾಗಿ ನೆಲೆಗೊಂಡಿರುವುದು ಎಲ್ಲಿ, ಧರ್ಮದ ಮೂಲ ಸ್ಥಾನ ಯಾವುದು?
ಇವತ್ತಿಗೂ ನಮಗೆ ಸಾಕಷ್ಟು ತಲೆ ಕೆಟ್ಟೋಗುತ್ತೆ, ಧರ್ಮದ ಮೂಲ ಸ್ಥಾನ ಯಾವುದು ಅಂತ. ಕಿಂ ಸ್ವಿದ್ ಏಕಪದಂ ಯಶಃ, ಯಶಸ್ಸು ಅಂದರೆ ಏನು? ಮುಖ್ಯವಾಗಿ ಯಶಸ್ಸು ಅಂದರೆ ಏನು? ಇವತ್ತಿಗೂ ಕೂಡ ನಾನು ಹೇಳ್ತಾ ಹೋಗ್ತೇನೆ ಬಂದಾಗ ಅದನ್ನು ನಮಗೆ ಸ್ಪಷ್ಟ ಕಲ್ಪನೆ ಯಶಸ್ಸು ಅಂದರೆ ಏನು ಅಂತ ಗೊತ್ತಿಲ್ಲ. ಅವತ್ತು ಧರ್ಮರಾಜ ಏನು ಕಂಡ್ಕೊಂಡ ಅನ್ನೋದನ್ನು ನೋಡೋಣ. ಅದನ್ನು ನೋಡಿದಾಗ ಹೌದಲ್ಲ, ಇದೇ ಯಶಸ್ಸು ಇರಬಹುದು ಅಂತ ಅನಿಸುತ್ತೆ ನಮ್ಗೆ. ಕಿಂ ಸ್ವಿದ್ ಏಕಪದಂ ಸ್ವರ್ಗ್ಯಂ, ಸ್ವರ್ಗ ಪ್ರಧಾನವಾಗಿ ನೆಲೆಗೊಂಡಿರುವುದು ಎಲ್ಲಿ ಅಂತ ಕೇಳಬೇಕು. ಕೊನೆಯದಾಗಿ ಕಿಂ ಸ್ವಿದ್ ಏಕಪದಂ ಸುಖ, ಸುಖಕ್ಕೆ ಮುಖ್ಯವಾಗಿರುವುದು ಯಾವುದು? ಇವು ನಾಲ್ಕೇ ತಾನೇ ನಮ್ಗೆ ಬೇಕಾಗಿರೋದು. ಧರ್ಮ ಅಂದರೆ ಯಾವುದು, ಯಶಸ್ಸು ಅಂದರೆ ಏನು, ಸ್ವರ್ಗ ಅಂದರೆ ಯಾವುದು, ಅದು ನೆಲೆಯಲ್ಲಿದೆ, ಸುಖ ಅಂದರೆ ಏನು? ಈ ನಾಲ್ಕು ಪ್ರಶ್ನೆಗಳನ್ನು ಒಂದೇ ಗುಚ್ಛದಲ್ಲಿ ಕೇಳಿಬಿಡ್ತಾನೆ. ನಮಗೆ ಇವತ್ತು ಪ್ರಸ್ತುತವಾಗಿರುವಂಥ ಪ್ರಶ್ನೆಗಳಿವು. ಧರ್ಮದ ವ್ಯಾಖ್ಯೆಗಳು ಅಪವ್ಯಾಖ್ಯೆಗಳು ಆಗ್ತಿರುವಾಗ ನಿಜವಾದ ಧರ್ಮ ಅಂದರೆ ಏನು? ಆ ಧರ್ಮ ಮನುಷ್ಯನ ಬದುಕನ್ನು ಹೇಗೆ ಸುಖವಾಗಿಸಿದೆವೋ ದುರ್ಭರವಾಗಿಸಿದೆವೋ ನೋಡ್ಬೇಕು ನಾವು. ಎಲ್ರದ್ದು ಒಂದು ಧರ್ಮ ಮಾತಾಡ್ತೀವಿ ಈಗ. ನಮ್ಮ ಧರ್ಮನೇ ದೊಡ್ಡದು ಅಂತ ಹೇಳೋರಿದ್ದಾರೆ, ನಮ್ಮ ಧರ್ಮನೇ ದೊಡ್ಡದು ಅಂತ ಹೇಳೋರಿದ್ದಾರೆ. ಅದಕ್ಕೆ ಪೂರಕವಾಗಿ ವ್ಯಾಖ್ಯೆಗಳನ್ನು ಕೊಡ್ತಾರೆ, ಪೂರಕವಾಗಿ ತರ್ಕಗಳನ್ನು ಸಲ್ಲಿಸ್ತಾರೆ. ನೋಡಿದ ನಿಜವಾಗ್ಲೂ ಯಾವುದು ಅಂತ ಅನಿಸುತ್ತೆ, ಯಾವುದು ನಿಜವಾದ ಧರ್ಮ ಅಂತ. ಅದರಂತೆ ಯಶಸ್ಸು ಅಂದರೆ ಏನೋ ಸ್ಪಷ್ಟ ಕಲ್ಪನೆ ನಮಗಿಲ್ಲ. ಸ್ವರ್ಗದ ಕಲ್ಪನೆ ಎಲ್ರಿಗೂ ಬೇರೆ ಬೇರೆ ಇದೆ. ಕೆಲವರು ಸ್ವರ್ಗ ಸತ್ತ ಮೇಲೆ ಅಲ್ಲೆಲ್ಲೋ ಸಿಗುವಂಥ ಜಾಗ ಆದರೆ, ಬಸವಣ್ಣಂಥವ್ರು ಇಲ್ಲೇ ಸ್ವರ್ಗ ಇದೆ ನಿಮ್ಮೊಳಗೆ ಅಂತ ಹೇಳುವಂಥದ್ದು. ಸ್ವರ್ಗ ನರಕ ಬೇಕಿಲ್ಲ, ಇಲ್ಲೇ ಇದೆ ನಿಮ್ಮದು ಅಂತ ಹೇಳಿದಂಥದ್ದು. ಕೆಲವರು ಸ್ವರ್ಗ ಈ ಮೀನಿಗೆ ಗಾಳು ಹಾಕ್ತಾರಲ್ಲ, ಹುಳ ಹಾಕಿ ಹಾಕ್ತಾರೆ, ಆ ಹುಳದ ಆಸೆ ಬಂದು ಹಿಡ್ಕೊಂಡು ಬಾಯಿ ಸಿಕ್ಕಾಕೊಂಡ್ಬಿಡುತ್ತೆ ಅದು. ಕೆಲವ್ರು ಹೇಳ್ತಾರೆ ನಿನಗದು ಸಿಗತ್ತೆ ಅಂತ ಇಲ್ಲಿ ಒದ್ದಾಡು ಅಂತ. ಇಲ್ಲಿ ಉಪವಾಸ ಮಾಡು, ವನವಾಸ ಮಾಡು, ಬಿಗಿಯಾಗಿರು, ಬ್ರಹ್ಮಚರ್ಯದಲ್ಲಿರು ಅಂದ್ರೆ ಏನಾಗ ಸ್ವರ್ಗದಲ್ಲಿ ನಿಮ್ಗೆ ಅಪ್ಸರೆಯರು ಸಿಗ್ತಾರೆ ಅಂತ. ಅಲ್ಲೆಲ್ಲೋ ಇರುವಂಥವ್ರು ಸ್ವರ್ಗದ ಕಲ್ಪನೆಗಳನ್ನು ವಿಚಿತ್ರ ವಿಚಿತ್ರ ಇಟ್ಕೊಂಡಿದ್ದೀವಿ. ಕೆಲವು ಧರ್ಮಗಳಲ್ಲಿ ಕುಡಿಬಾರದು, ಮದ್ಯಪಾನ ಇಲ್ಲ, ಆದರೆ ಅವರ ಸ್ವರ್ಗದಲ್ಲಿ ಮದ್ಯದ ನದಿಗಳು ಹರಿತಾವೆ ಅಂತ. ಅಂದರೆ ಇಲ್ಲಿ ಏನಿಲ್ವೋ ಅದು ಕಾಂಪೆನ್ಸೇಷನ್ ಅಲ್ಲಿ ಸಿಗ್ತದೆ ಅನ್ನೋ ಥರ ಕೆಲವರು ಮಾತಾಡ್ತಾರೆ. ಆದರೆ ಧರ್ಮರಾಜನ ಕಲ್ಪನೆ ಏನು ಅನ್ನೋದನ್ನು ನೋಡೋಣ. ಸ್ವರ್ಗ ಅಂದರೆ ಯಾವುದು ಅನ್ನುವಂಥದ್ದು. ಸುಖ ಯಾರಿಗೆ ಬೇಡ? ಎಲ್ರಿಗೂ ಬೇಕು. ಆದರೆ ನಿಜವಾಗ್ಲೂ ಸುಖ ಯಾವುದು ಅಂತ ಹುಡುಕಬೇಕು. ಈ ನಾಲ್ಕು ಪ್ರಶ್ನೆಗಳಿಗೆ ಧರ್ಮರಾಜನ ಉತ್ತರ ತುಂಬ ಸುಲಭ. ಆ ಪ್ರಶ್ನೆಗಳು ಎಷ್ಟು ನೇರ ಇದೆಯೋ ಅಷ್ಟೇ ನೇರವಾಗಿ ಉತ್ತರ ಧರ್ಮರಾಜ ಕೊಡ್ತಾನೆ. ಕಿಂ ಸ್ವಿದ್ ಏಕಪದಂ ಧರ್ಮ್ಯಂ, ಧರ್ಮಕ್ಕೆ ಮೂಲ ಸ್ಥಾನ ಯಾವುದು ಅಂತ ಕೇಳಿದಾಗ ಆತ ಹೇಳುವಂಥದ್ದು ದಾಕ್ಷ್ಯಂ ಏಕಪದಂ ಧರ್ಮಂ.
ದಕ್ಷತೆ ಧರ್ಮದ ಮೂಲ. ಇದನ್ನು ದಯವಿಟ್ಟು ಗಮನಿಸಬೇಕಾದದ್ದು. ಎಷ್ಟು ಸುಲಭದ ಉತ್ತರ ಅನಿಸ್ಬಿಡುತ್ತೆ ಮೇಲೆ ನೋಡಿದಾಗ. ಧರ್ಮದ ಮೂಲ ದಕ್ಷತೆ ಅಂತ ಹೇಳೋದು. ಎರಡನೇದು ಕಿಂ ಸ್ವಿದ್ ಏಕಪದಂ ಯಶಃ, ಯಶದ ಮೂಲಸ್ಥಾನ ಯಾವುದು ಅಂತ ಕೇಳಿದಾಗ ಆತ ಹೇಳೋದು ದಾನಂ ಏಕಪದಂ ಯಶಃ, ಯಶಸ್ಸು ಅಂದರೆ ದಾನದಲ್ಲಿದೆ ಅಂತ ಹೇಳ್ತಾನೆ. ಮೂರನೇ ಪ್ರಶ್ನೆ ಕಿಂ ಸ್ವಿದ್ ಏಕಪದಂ ಸ್ವರ್ಗ್ಯಂ, ಸ್ವರ್ಗದ ಮೂಲ ಸ್ಥಾನ ಯಾವುದು ಅಂತ ಕೇಳಿದಾಗ ಆತನ ಉತ್ತರ ಸತ್ಯಂ ಏಕಪದಂ ಸ್ವರ್ಗ್ಯಂ, ಸ್ವರ್ಗ ಇರುವುದು ಸತ್ಯದಲ್ಲಿದೆ. ಕೊನೆಯದು ಕಿಂ ಸ್ವಿದ್ ಏಕಪದಂ ಸುಖ, ಸುಖ ಎದರಲ್ಲಿದೆ ಅಂತ ಕೇಳಿದಾಗ ಶೀಲಂ ಏಕಪದಂ ಸುಖಂ, ನಿಮಗೆ ಸುಖ ಬೇಕಾದರೆ ಶೀಲ ಸರಿಯಾಗಿ ಇಟ್ಕೊಳ್ಳಿ. ಈ ನಾಲ್ಕು ಮಾತುಗಳನ್ನು ಹೇಳ್ತಾನೆ. ಅದನ್ನು ಸ್ವಲ್ಪ ವಿಸ್ತಾರ ಮಾಡ್ತಾ ಹೋಗೋಣ ನಾವು ವಿಚಾರ ಮಾಡಿ. ಮೊದಲನೇದು ನನಗೆ ಅತ್ಯಂತ ವಿಶಿಷ್ಟ ಕಾಣಿಸೋದು ಧರ್ಮದ ಮೂಲ ದಕ್ಷತೆ ಅಂತ ಹೇಳ್ತಾನೆ. ದಕ್ಷತೆ ಅಂದರೆ ಏನು? ನಮ್ಮ ಡಿಕ್ಷನರಿ ತೆಗೆದು ನೋಡಿದಾಗ, ಸಂಸ್ಕೃತ ಡಿಕ್ಷನರಿ ತೆಗೆದು ದಾಕ್ಷ್ಯಂ ಅನ್ನೋ ಪದ ನೋಡಿದಾಗ ಅದಕ್ಕೆ ನಾಲ್ಕಾರು ಅರ್ಥ ಬರ್ತದೆ. ಪ್ರಾಮಾಣಿಕತೆ ಅಂತ ಒಂದು ಅರ್ಥ ಇದೆ, ನೈತಿಕತೆ ಒಂದು ಅರ್ಥ ಇದೆ. ಇದರ ಜೊತೆಗೆ ಇನ್ನೊಂದು ಬರೋದು ಕಾರ್ಯವನ್ನು ಅತ್ಯಂತ ತ್ವರಿತವಾಗಿ ಮಾಡುವಂಥ ಚತುರತೆ ಅಂತ ಬರ್ತದೆ. ಯಾವುದೇ ಕೆಲಸವನ್ನು ಅತ್ಯಂತ ತೀಕ್ಷ್ಣವಾಗಿ ವೇಗವಾಗಿ ಮಾಡುವಂಥ ಚತುರತೆ ಇದ್ದರೆ ಅದು ದಕ್ಷತೆ. ನಾವನ್ನಲ್ವಾ ದಕ್ಷತೆ ಇದೆ ಕೆಲಸ ಮಾಡ್ತಾರವರು, ದಕ್ಷತೆಯೇ ಇಲ್ಲ ಪಾಪ ಏನು ಮಾಡ್ತಾನೆ ಕೆಲಸವನು. ದಕ್ಷತೆ ಅಂದರೆ ಯಾವುದೇ ಕೆಲಸವನ್ನು ತಕ್ಷಣ ತೀರ್ಮಾನ ಮಾಡಿ ಮಾಡುವಂಥ ಚತುರತೆ ಇರಬೇಕು ಅಂತ. ಧರ್ಮರಾಜನ ಉತ್ತರದಲ್ಲಿ ಇವೆಲ್ಲವೂ ಸೇರಿಕೊಂಡಿದೆ ಅನಿಸುತ್ತೆ. ಪ್ರಾಮಾಣಿಕತೆ, ನೈತಿಕತೆ ಅಂತೂ ಬೇಕೇ ಬೇಕು. ಅದರ ಜೊತೆಗೆ ಕೆಲವೊಂದು ಸಲ ನಮ್ಮಲ್ಲಿ ತುಂಬ ನೈತಿಕತೆ ಇದ್ದಾಗ ತೀರ್ಮಾನ ತಗೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ. ಹ್ಯಾಮ್ಲೆಟ್ ಬರುವಂಥದ್ದು to be or not to be is the question. ತೀರ್ಮಾನ ಮಾಡೋಕ್ಕೆ ಆಗಲ್ಲ ಹ್ಯಾಮ್ಲೆಟಿಗೆ, ಒದ್ದಾಡಿ ಹೋಗ್ತಾನವನು. ಆದರೆ ಸ್ಪಷ್ಟತೆ ಇದ್ದಾಗ ಮನಸ್ಸಲ್ಲಿ, ಅಂದರೆ ದಕ್ಷತೆಗೆ ಇನ್ನೊಂದು ಸಮಾನವಾದಂಥ ಪದ ಅಂದರೆ ಸ್ಪಷ್ಟತೆ ಇರಬೇಕು. ಯಾವಾಗ ಮನಸ್ಸಿನಲ್ಲಿ ಸ್ಪಷ್ಟತೆ ಇದ್ದರೆ ಕೆಲಸ ಮಾಡೋಕ್ಕೆ ತೊಂದರೆ ಇಲ್ಲ. ಮಾಡಬೇಕು ಮಾಡಬಾರ್ದು, ಮಾಡಬೇಕು ಮಾಡಬಾರ್ದು ಅಂತ ದ್ವಂದ್ವ ಇದ್ದಾಗ ತೀರ್ಮಾನ ತಗೊಳ್ಳೋದು ಕಷ್ಟ ಆಗುತ್ತೆ. ಆ ಸ್ಪಷ್ಟತೆ ಇದ್ದರೆ ತಕ್ಷಣ ತೀರ್ಮಾನ ಮಾಡಬಹುದು. ಬದುಕಿನಲ್ಲಿ ದಕ್ಷತೆಯನ್ನು ಸುಲಭವಾಗಿ ಸಿಗುವಂಥದ್ದೇನಲ್ಲ. DVG ಭಾಳ ಚಂದ ಹೇಳ್ತಾರೆ, ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ, ಇಕ್ಷು ದಂಡದ ಒಲೋದು ಕಷ್ಟಭೋಜನವು, ದಕ್ಷತೆಯನ್ನು ಹಿಡಿಯುವಂಗೆ ಒಂದೆರಡು ಗುಟುಕು ರಸ ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ ಅಂತ. ಪದ ಭಾಳ ಚೆನ್ನಾಗಿದೆ ಅದು. ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ. ಯಾರಿಗೂ ಜೀವನದ ತಿರುಳು ಅಂತಿದೆಯಲ್ಲ, ಅದು ದ್ರಾಕ್ಷಿ ರಸ ಏನಲ್ಲ, ಸುಲಭವಾಗಿ ದೊರಕುವಂಥದ್ದಲ್ಲ ಅದು. ಇಕ್ಷು ದಂಡದವಲು ಕಷ್ಟಭೋಜನವು.
ಇಕ್ಷುದಂಡ ಅಂದರೆ ಕಬ್ಬು. ಕಬ್ಬು ತಿಂದ ಹಾಗೆ ಸುಲಭ ಏನಲ್ಲ ಅದು. ಈಗ ನನಗೆ ಮೇಲೆ ತೆಗೆದು ಜ್ಯೂಸ್ ಮಾಡಿಕೊಡೋದಲ್ಲ, ನಾವೇ ಕಬ್ಬು ಹಿಡ್ಕೋಬೇಕು, ಹಲ್ಲಿಂದ ಮೇಲಿನ ಸಿಪ್ಪೆ ಕಿತ್ತಬೇಕು, ಅದನ್ನು ಹಾಗೆ ಕಚ್ಚಿ ಕಚ್ಚಿ ತಿನ್ನಬೇಕು. ನಾವು ಹುಡುಗರಾಗಿದ್ದ ಹಾಗೆ ತಿಂದದ್ದು. ನಮ್ಮ ಗುರುಗಳು ಹೇಳೋರು, ನಮಗೆಲ್ಲ ಹಿರಿಯರು ಹೇಳೋರು, ಹಲ್ಲು ಗಟ್ಟಿ ಆಗ್ತಾವೆ ತಿನ್ನು ಅಂತ. ಗಟ್ಟಿ ಆಗ್ತಿತ್ತೋ ಇದ್ದದ್ದು ಬಿದ್ದು ಹೋಗ್ತಿತ್ತೋ ಗೊತ್ತಿಲ್ಲ, ಆದರೆ ಹಲ್ಲು ಹಾಗೆ ತಿನ್ನಬೇಕು, ನಾವು ಕಬ್ಬು ತಿನ್ನಬೇಕು ಅಂತ ನೋಡ್ಬೇಕು. ಅವಾಗೆಲ್ಲ ನಾವು ಹಳ್ಳಿಯಲ್ಲಿ ತಿನ್ನಬೇಕಾದ್ರೆ ಎಳೆದು ಎಳೆದು ತಿಂದಾಗ ಇಲ್ಲೆಲ್ಲ ಗಾಯ ಆಗಿರಬೇಕು ಹೊಸಡಿಗೆಲ್ಲ, ಆ ಕೊರೆದು ಕೊರೆದು ರಕ್ತ ಬರಬೇಕು, ಆ ಸುಖ, ಅದು ಸಂತೋಷ, ದುಃಖ ಸಿಗಬೇಕು. ಅದಕ್ಕೆ ಹೇಳ್ತಾರೆ ಅವರು, ಇಕ್ಷು ದಂಡದ ಒಲದು ಕಷ್ಟ ಭೋಜನವೇ. ಸಿಪ್ಪೆ ತೆಗೆದು ಬಾಯಿಂದ ಕಚ್ಚಿ ನುರಿಸಿ ತಿಂದಾಗ ಸ್ವಲ್ಪ ರಸ ಸಿಗುತ್ತದೆ. ಎಷ್ಟು ಸಿಗ್ತದೆ? ದಕ್ಷತೆಯನ್ನು ಹಿಡಿಯುವಂಗೆ ದಕ್ಷತೆ ಇದ್ದವನಿಗೆ ಒಂದೆರಡು ಗುಟುಕು ರಸ ಸಿಗೋದೇನು ಜಾಸ್ತಿ ಇಲ್ಲ. ಇಡೀ ಕಬ್ಬು ತಿಂದರೂ ಒಂದು ಅರ್ಧ ಲೋಟ ಸಿಕ್ಕಿರ್ಬೇಕು ನಮಗಷ್ಟೇನೆ ಅದು. ದಕ್ಷತೆಯನ್ನು ಹಿಡಿಯುವಂಗೆ ಒಂದೆರಡು ಗುಟುಕು ರಸ ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ. ಮಾಕ್ಷಿಕರು ನೊಣ ಹಿಂಡಿ ಹಾಕಿರ್ತಾರಲ್ಲ, ನೊಣ ಕೂತಿರ್ತಾವೆ ಅದ್ರ ಮೇಲೆ, ಅದಕ್ಕೆ ಎಷ್ಟು ದಕ್ತೋ ಸಾಕು, ಅಷ್ಟೇ ದಕ್ಕೋದು. ದಕ್ಷತೆಯಿಂದ ಜೀವನವನ್ನು ನಡೆಸಿದವನಿಗೆ ಒಂದೆರಡು ಗುಟುಕು ರಸ ಸಿಗ್ತದೆ, ಜೀವನದ ತಿರುಳು ಅನ್ನುವಂಥದ್ದು. ಉಳಿದವರಿಗೆಲ್ಲ ನೊಣ ಇದ್ದ ಹಾಗೆ ತಮ್ಮ ತಮ್ಮ ಪಾಡಿ ತಿಂದು ಹೋಗ್ತಾರೆ ಅಂತ. ಈ ದಕ್ಷತೆ ಅನ್ನುವಂಥದ್ದು ಸುಲಭ ಏನಲ್ಲ. ಆದ್ದರಿಂದ ಆ ದಕ್ಷತೆಯನ್ನು ಬರೋದು ಹೇಗೆ ಅಂತ ತಕ್ಷಣ ಸಾಮಾನ್ಯವಾಗಿ ಹೇಳ್ತೀವಿ, ಕೆಟ್ಟ ಕೆಲಸ ಮಾಡುವಾಗಿರುವಂಥ ಕೆಟ್ಟ ಧೈರ್ಯ ಒಳ್ಳೆ ಕೆಲಸ ಮಾಡುವಾಗಿರಲ್ಲ. ಬಹಳ ಚಿಂತೆ ಬರುತ್ತೆ ಒಳ್ಳೆ ಕೆಲಸ ಮಾಡುವಾಗ. ಯಾಕೆ? ನನಗೆ ಸ್ಪಷ್ಟ ಕಲ್ಪನೆ ಇಲ್ಲ, ಒಳ್ಳೆ ಕೆಲಸ ಹೌದಾ ಅಲ್ಲ ಅಂತ ಗೊತ್ತಿಲ್ಲ, ಮಾಡಿದರೆ ಪ್ರಯೋಜನ ಇದೆಯಾ ಅಂತ ಗೊತ್ತಿಲ್ಲ ನನಗೆ. ಕೆಲವರು ಗಮನಿಸ್ಬೇಕು, ನಾವು ಧರ್ಮ ಕಾರ್ಯ ಮಾಡುವಾಗ ಹಿಂದೆ ಮುಂದೆ ನೋಡಬಾರ್ದು. ನಮ್ಮ ಶುಭಶ್ಯ ಶೀಘ್ರಂ ಅಂತ ಹೇಳ್ತೀವಿ ನಾವು. ಶೀಘ್ರವಾಗಿ ಮಾಡಬೇಕು, ಒಳ್ಳೆ ಕೆಲಸಗಳನ್ನು ಬೇಗ ಮಾಡಬೇಕು. ಯಾಕೆ ಹೇಳ್ತಾರಂದರೆ ಬಹಳ ವಿಚಾರ ಮಾಡಬೇಡಿ. ಬಹಳ ವಿಚಾರ ಮಾಡುವಾಗ ಇನ್ನೇನೋ ತಕರಾರು ಬರ್ತದೆ, ಮಾಡೋ ಕೆಲಸ ನಿಂತು ಹೋಗ್ತದೆ. ಒಂದು ಸಣ್ಣ ಉದಾಹರಣೆ ಕೊಡಬೇಕು, ಬಹಳ ಚಂದದ ಉದಾಹರಣೆ ರಾಮಾಯಣದಲ್ಲಿ ಬರುವಂಥದ್ದು. ವಾಲ್ಮೀಕಿಗಳು ತುಂಬ ಚಂದ ಚಿತ್ರ ಮಾಡಿದ್ದಾರೆ. ರಾಮ ವನವಾಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಆಯಿತು. ದಶರಥ ಹೇಳೋಕ್ಕಾಗದೇ ಇದ್ರು ಕೈಕೇಯಿ ಬಾಯಿ ಬಿಟ್ಟು ಹೇಳಿಬಿಟ್ಲು, ನಿಮ್ಮ ತಂದೆಯ ಇಚ್ಛೆ ಇದೆಯಪ್ಪ, ನೀನು ಹೋಗಬೇಕು ಅಂದರು. ರಾಮ ಬಂದ ತಾಯಿಗೆ ಹೇಳ್ದ, ಹೋಗ್ತೀನಿ ನಮ್ಮ ಹೊರಟು ಬಿಡ್ತೀನಿ ನಾನು ಅಂಥೇಳಿ. ಒಲ್ಕಲ ಉಟ್ಕೊಂಡ್ರು, ಹೊರಡಬೇಕು ಅಂತ ರೆಡಿಯಾದರು. ಕೊನೆಗೆ ದಶರಥನಿಗೆ ಹೇಳಿ ಹೋಗ್ಬೇಕಲ್ಲ, ನಮಸ್ಕಾರ ಮಾಡೋಕೆ ಬಂದಾಗ ದಶರಥ ಹೇಳ್ತಾನೆ, ನೋಡಪ್ಪ ನಿನ್ನ ಮಾತಿಗೆ ತುಂಬ ಬೆಲೆ ಕೊಡ್ತೀಯ ಅಂತ ಗೊತ್ತು, ದುರ್ನಾಭಿಭಾಷತೆ ಒಂದೇ ಮಾತು ನೀನು ರಾಮಂದು, ಆದರೆ ಒಂದು ವಿನಂತಿ, ನೀನು ಕಾಡಿಗೆ ಹೋಗಬೇಡ ಅಂತ ಹೇಳಲ್ಲ ನಾನು, ನನಗೋಸ್ಕರ ಇವತ್ತು ಒಂದು ರಾತ್ರಿ ಇದ್ದು ಬಿಡು ಸಾಕು, ನಾನು ನಿನ್ನ ತಂದೆ ಕೇಳ್ಕೊತಿದ್ದೀನಿ, 14 ವರ್ಷ ಹೋಗೋಕೆ ಬೇಡನಲ್ಲ, ಹೋಗು, ಆದರೆ ಇವತ್ತೊಂದು ರಾತ್ರಿ ನಿನ್ನ ಜೊತೆ ಕೂತು ಮಾತಾಡೋ ಅವಕಾಶ ಸಿಗುತ್ತೆ, ನಾಳೆ ಬೇಕಾದ್ರೆ ಹೋಗು ಅಂತ. ಮತ್ತೊಬ್ಬರಾದ್ರೆ ಏನು ಮಾಡ್ತಿದ್ರು?
ಹೋಗೋದೇ 14 ವರ್ಷ ಇದೆ. ಅಪ್ಪ ಹೇಳ್ತಾರೆ, ಅಪ್ಪನ ಮಾತಿಗೆ ತಾನೇ ಹೋಗ್ತಿರೋದು ನಾನೀಗ 14 ವರ್ಷ, ಮತ್ತು ಅದೇ ಅಪ್ಪ ಒಂದು ದಿವಸ ಇರುವಂತಾರೆ ಇದ್ರಾಯ್ತು ಅನ್ಬೋದಾಗಿತ್ತು. ಆದರೆ ರಾಮ ಹೇಳುವಂಥ ಮಾತು ಇಲ್ಲ, ನಾನು ಹೊರಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಹೊರಡಬೇಕು, ತಕ್ಷಣ ಹೊರಡಬೇಕು. ಯಾಕೆ ಅಂತ ಕೇಳಿದಾಗ ರಾಮ ಹೇಳುವಂಥ ಮಾತು ಚೆನ್ನಾಗಿದೆ. ಒಳ್ಳೆ ಕೆಲಸಕ್ಕೆ 108 ವಿಘ್ನಗಳು ಬರ್ತವೆ, ಅಥವಾ ನನ್ನ ಮನಸ್ಸೇ ಬದಲಾಗಿ ಹೋಗ್ಬೋದು. ಯಾರೋ ಬಂದು ಹೇಳ್ಬೋದು ಹಾಗೆ ಮಾಡಬೇಡ ನೀನು ಅನ್ಬೋದು, ನನ್ನ ಮನಸ್ಸು ಒಪ್ಪಿತ ಆಗ್ಬೋದು. ಅದು ಮನಸ್ಸನ್ನು ಬದಲಾಯಿಸೋ ಅವಕಾಶ ಇದೆ. ನಾನು ಮಾಡಿದ ತೀರ್ಮಾನ ಬದಲಾಗ್ಬೋದು. ಬೆಳಗಾಗೋದ್ರೊಳಗೆ ನನ್ನ ಮನಸ್ಸು ಹೆಂಗೆ ಬದಲಾಗ್ತದೋ ಗೊತ್ತಿಲ್ಲ. ಈಗ ನನ್ನ ಮನಸ್ಸು ಒಳ್ಳೆಯದಕ್ಕೆ ಒಲಿದಿದೆ, ಈ ಕ್ಷಣ ನಡೆಸ್ಬಿಡ್ಬೇಕು ಅದನ್ನು ಅಂತ ಹೊರಟುಬಿಡ್ತಾನೆ. ಇದು ಬಹಳ ಮುಖ್ಯ. ತಲೆಗೆ ಧರ್ಮದ ಕೆಲಸ ಮಾಡಬೇಕು ಅಂತ ಬಂದರೆ ಒಂದು ಕ್ಷಣ ಕೂಡ ತಡ ಆಗಲಾರ್ದಂಗೆ ಮಾಡಬೇಕು. ಇದು ದಕ್ಷತೆ ಅಂತ ಧರ್ಮರಾಜನ್ ಹೇಳುವ ಮಾತದು. ನೋಡಿ ಎಷ್ಟು ಚಂದ ಮಾತಿದು, ನಾವು ಅಂದ್ಕೊಂಡಿರಲಿಲ್ಲ ಧರ್ಮದ ಮೂಲ ದಕ್ಷತೆಯಲ್ಲಿದೆ ಅಂತ. ದಕ್ಷತೆ ಕೆಲವು ಗುಣಗಳಿದ್ದಾವೆ. ಒಳ್ಳೆ ಕೆಲಸ ಮಾಡುವಾಗ ತಕ್ಷಣ ಮಾಡಬೇಕು. ತಕ್ಷಣ ಮಾಡಬೇಕಾದ್ರೆ ಮನಸ್ಸಲ್ಲಿ ದ್ವಂದ್ವ ಇರಬಾರ್ದು. ದ್ವಂದ್ವ ಇಲ್ಲದೆ ದ್ವಂದ್ವರಹಿತವಾದಂಥ ಮನಸ್ಸು ಧರ್ಮಮುಖವಾಗಿರ್ತದೆ, ಒಳ್ಳೆ ಕೆಲಸ ಮಾಡಿಸ್ತದೆ ಅಂತ ಒಂದು ಮಹಾಭಾರತದ ಉಪಕಥೆ ಬರ್ತದೆ. ಒಂದ್ಸಲ ಅರ್ಜುನ ಜೋರಾಗಿ ಹೇಳ್ಕೊತಿರ್ತಾನೆ, ಅಣ್ಣನ ಗುಣಗಳ ಬಗ್ಗೆ ಹೇಳ್ಕೊತಿರ್ತಾನೆ. ಧರ್ಮರಾಯನಂಥ ಮನುಷ್ಯ ಇಲ್ಲ, ಅವನಂಥ ದಾನಿಗಳು ಯಾರಿಲ್ಲ, ಅವನ ಧರ್ಮದಲ್ಲಿ ಅವನಂಥ ಸಮಾನರಾಗಿರುವಂಥವ್ರು ಯಾರೂ ಇಲ್ಲ ಅಂತ ತಮ್ಮ ಅರ್ಜುನ ಕೃಷ್ಣನ ಮುಂದೆ ಹೇಳ್ತಾ ಇರ್ತಾನೆ. ಕೃಷ್ಣ ನಗ್ತಾನೆ. ನಗ್ದ ತಕ್ಷಣ ಯಾಕಪ್ಪ ಡೌಟ ನಿನಗೇನಾದರೂ ಅಂತ ಅರ್ಜುನ ಕೇಳಿದಾಗ ಪರೀಕ್ಷೆ ಮಾಡಿಬಿಡೋಣ ಬಾ ಅಂತ. ಮರುದಿನ ಕೃಷ್ಣ ಒಂದು ಬ್ರಾಹ್ಮಣ ವೇಷದಲ್ಲಿ ಹೋಗಿ ಧರ್ಮರಾಜನ ಕಡೆ ಹೋಗ್ತಾನೆ. ಧರ್ಮರಾಜ, ನೀನು ಮಹಾಧರ್ಮಿಷ್ಠ, ನೀ ಯಾರಿಗೂ ಇಲ್ಲ ಅಂದವನಲ್ಲ, ನನಗೊಂದು ಸಣ್ಣ ಸಮಸ್ಯೆ ಬಂದಿದೆ, ನನ್ನ ಮಗಂದು ಉಪನಯನ ಮಾಡ್ತಾ ಇದ್ದೀನಿ, ಹೋಮ ಕಾರ್ಯಕ್ಕೆ ನನಗೆ ಒಳ್ಳೆ ಶ್ರೀಗಂಧದ ಮರ ಬೇಕಾಗಿದೆ, ತುಂಡುಗಳು ಬೇಕಾಗಿದ್ದಾವೆ, ಆದರೆ ಮಳೆಗಾಲ, ಎಲ್ಲೂ ಒಣಗಿದ್ದು ಕಟ್ಟಿಗೆ ಸಿಗ್ತಾ ಇಲ್ಲ ನನಗೆ, ನಿನ್ನ ಕಡೆ ಹೇಗಾದ್ರೂ ಭಂಡಾರದಲ್ಲಿ ಇರಬೇಕು ಒಂದು ಸ್ವಲ್ಪ, ನನಗೆ ಒಂದಿಷ್ಟು ಗಂಧದ ಚಕ್ಕೆ ಕೊಡಿಸಿದರೆ ಸಾಕು ಅಂತ. ಅದಕ್ಕೇನು ತೊಂದರೆ, ಕೊಡಿಸಿ ಅಂತ ನನ್ನ ಮಂತ್ರಿಗಳಿಗೆ ಹೇಳ್ತಾನೆ. ಯಾರೋ ನೋಡ್ಕೊಂಬಂದು ಹೇಳ್ತಾರೆ, ಒಂದು ಚೂರು ಇಲ್ಲ, ಎಲ್ಲ ಮಂಟಪದಲ್ಲೆಲ್ಲ ಇದೆ, ಹೊರಗಡೆ ಚೂರು ಇಲ್ಲ, ಯಾಕಂದ್ರೆ ಮಳೆಗಾಲ ನೆಂದು ಹೋಗಿದೆ, ಒಣಗಿದಂಥ ಗಂಧದ ಚಕ್ಕೆ ಇಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡಿ, 8 ದಿವಸ ಬಿಟ್ಟು ಬನ್ನಿ, ನಾನು ಒಣಗಿಸಿಟ್ಟು ನಿಮ್ಗೆ ಕೊಡ್ತೀನಿ ಅಂತ ಧರ್ಮರಾಜ ಹೇಳ್ತಾನೆ. ಆಯಿತು ಅಂತ ಈ ಬ್ರಾಹ್ಮಣ ವೇಷದ ಕೃಷ್ಣ ಹೋಗಿ ಕರ್ಣನ ಕಡೆ ಹೋಗ್ತಾನೆ. ಇದೇ ಮಾತು ಹೇಳ್ತಾನೆ, ನನ್ನ ಮಗಂದು ಉಪನಯನ ಮಾಡಬೇಕು, ಗಂಧದ ಚಕ್ಕೆಗಳು ಬೇಕು, ಮಳೆಯಾಗೆಲ್ಲ ಹಸಿ ಆಗಿದೆ ಅಂತೆ, ನಿಮ್ಮಲ್ಲಿದ್ದರೆ ಕೊಡ್ಬೋದೇ ಅಂತ. ಕರ್ಣ ಹೇಳ್ತಾನೆ, ನೋಡಿ ತೊಗೊಂಬನ್ನಿ, ಚಕ್ಕೆ ತೊಗೊಂಬನ್ನಿ ಅಂತ ತನ್ನ ಶಿಷ್ಯರು ಹೇಳ್ತಾನೆ. ಅವರು ಅದೇ ಮಾತು ಹೇಳ್ತಾರೆ, ಒಂದು ಚೂರು ಒಣಗಿದ್ದು ಯಾವುದೂ ಇಲ್ಲ, ಎಲ್ಲ ಹಸಿ ಇದೆ ಅಂತ. ಹೌದೇ, ಇರಲಿ ಬಿಡಿ, ಮತ್ತೇನು ಮಾಡೋದು, ಹಸಿ ಇಲ್ಲ ಅಂದ್ರೆ ಆಮೇಲೆ ಬರ್ತೀನಿ ಅಂತ ಬ್ರಾಹ್ಮಣ ಹೊರಡೋಗ್ತಾ ಇರೋದಾಗ ಕರ್ಣ ಹೇಳ್ತಾನೆ, ನೀವು ಸರಿ ಅವಸರ ಮಾಡಬೇಡಿ, ಕೊಡ್ತೀನಿ ನಿಮಗೆ, ಎಷ್ಟು ಬೇಕೋ ಕೊಡ್ತೀನಿ ನಾನು ಅಂತ ಹೇಳಿ ತನ್ನ ಮನೆಗೆ ಪೂಜಾ ಮಂದಿರಕ್ಕೆ ಶ್ರೀಗಂಧದ ಬಾಗಿಲು ಹಾಕಿರ್ತಾನೆ. ಶ್ರೀಗಂಧದ ಅಲಂಕಾರ ಮಾಡಿದ್ದೆಲ್ಲ ಚಿತ್ರ ಹಾಕಿರ್ತದೆ ಮೇಲೆ ಗೋಡೆಗೆಲ್ಲ.
ಅದನ್ನೆಲ್ಲ ಮೀಟಿ ಕಿತ್ತು ಬಿಡ್ತಾನೆ ಪೂರ. ತನ್ನ ದೇವ ಮಂದಿರಕ್ಕೆ ಹಾಕಿದಂಥ ಶ್ರೀಗಂಧದ ಗೋಡೆ ಕಿಟಕಿ ಏನಿತ್ತಲ್ಲ ಎಲ್ಲ ಕಿತ್ತುಬಿಟ್ಟು ಒಂದು ಚೀಲದಲ್ಲಿ ಹಾಕಿ ತೊಗೊಂಡು ಹೋಗಿ ಇದನ್ನೆಲ್ಲ ಪೂಜೆ ಹಾಕೊಂಬಿಡಿ ಅಂತ ಹೇಳ್ತಾನೆ. ಆಗ ಅರ್ಜುನನೇ ಹೇಳ್ತಾನೆ, ಕೃಷ್ಣ ಈಗ ಹೇಳು ಅಂತ. ಅವಕಾಶ ಸಿಕ್ಕಾಗ ಮಾಡೋದು ಬೇರೆ, ಸಿಕ್ಕ ಅವಕಾಶದಲ್ಲಿ ಮಾಡೋದು ಬೇರೆ. ಕರ್ಣ ತನ್ನ ದೇವಸ್ಥಾನದ ಬಾಗಿಲ ಕಿತ್ತಿ ಕೊಟ್ಬಿಟ್ಟ, ತೊಗೊಂಡು ಹೋಗಿ ಅಂತ. ಬೇಕು ಅವ್ರಿಗೆ ಕೊಡ್ಬೇಕು ಅದನ್ನು. ಅಲ್ಲಿ ಅವನ ಮನಸ್ಸಲ್ಲಿ ದ್ವಂದ್ವ ಇಲ್ಲ, ಅರೆ ಅರೆ ನನ್ನ ಮನೆ ಬಾಗಿಲು ಕೊಟ್ಟರೆ ನಾಳೆ ನಾನೇನು ಮಾಡೋದು, ಇಲ್ಲ ಅದು ಬೇರೆ ಮಾಡ್ಕೊಳ್ಳೋಣ, ಈಗ ಅವಶ್ಯಕತೆ ಅದು ಕೊಟ್ಬಿಡ್ಬೇಕು. ಅವನಲ್ಲಿ ಅವನ ಕಾರ್ಯಕ್ಕೆ ಬೇಕಾದಂಥ ಕೆಲಸ ನಾನು ಕೊಡಬೇಕು ಅನ್ನುವಂಥದ್ದು ಧರ್ಮ ಕರ್ಣಂದು. ಹೀಗೆ ಯಾವುದೇ ಧರ್ಮ ಕಾರ್ಯ ಮಾಡುವಾಗ ದಕ್ಷತೆಯಿಂದ ಮಾಡಬೇಕು ಅಂತ. ಇದೇ ಕೆಲಸ ಮಾಡಬೇಕು ಅಂತಿಲ್ಲ. ಮಾಂಸ ವ್ಯಾಪಾರ ಮಾಡಿದರೂ ಕೂಡ ಧರ್ಮದಲ್ಲಿ ಮಾಡಬೇಕು. ಧರ್ಮವ್ಯಾಧನ ಕಥೆ ಕೇಳಿದ್ದೀವಿ ನಾವು. ಆತ ಬೇಟೆ ಆಡಿ ಉಪಜೀವನಕ್ಕೆ ಮಾಡುವಂಥದ್ದು, ಅದನ್ನು ಅದೇ ಧರ್ಮದಿಂದ ದಕ್ಷತೆಯಿಂದ ಮಾಡುವಂಥದ್ದು. ದಕ್ಷತೆಯಿಂದ ಸುಡುಗಾಡಕ್ಕಾದ ಹರಿಶ್ಚಂದ್ರನು ಧರ್ಮನೇ, ಚಕ್ರವರ್ತಿಯಾಗಿದ್ದವನು. ಪ್ರಸಂಗ ಬಂದಾಗ ಯಾವ ದಕ್ಷತೆಯಿಂದ ರಾಜ್ಯವನ್ನು ರಕ್ಷಣೆ ಮಾಡ್ತಾ ಇದ್ನೋ, ಪ್ರಜಾ ರಕ್ಷಣೆ ಮಾಡ್ತಾ ಇದ್ನೋ, ಅದೇ ದಕ್ಷತೆಯಿಂದ ಸುಡುಗಾಡನ್ನು ಕಾಯ್ದ ಹರಿಶ್ಚಂದ್ರ. ತನ್ನ ಹೆಂಡತಿ ಬಂದರೂ ಕೂಡ ದುಡ್ಡು ಕೊಡಲ್ಲ ಅಂದ್ರೆ ಸ್ಮಶಾನ ಕೊಡಲ್ಲ, ಅವಕಾಶ ಕೊಡಲ್ಲ ಮಗನ ಸುಡೋದಕ್ಕೆ ಅಂತ ಹೇಳ್ದ. ಇದು ದಕ್ಷತೆ ಅನ್ನುವಂಥದ್ದು. ಅದಕ್ಕೆ ಹೇಳ್ತಾರೆ, ಈ ದಕ್ಷತೆ ಇದ್ದರೆ ಮಾತ್ರ ಧರ್ಮ ಕಾರ್ಯ ಸಾಧ್ಯ. ಕೆಲವು ಬೇಕಾದಷ್ಟು ನೋಡಿದ್ದೀವಿ ನಾವು, ತಮ್ಮ ಪ್ರಾಣಿಗಳನ್ನು ಒತ್ತೆ ಇಟ್ಟು ಆ ಕಾರ್ಗಿಲ್ ಅಂಥ ಊರಲ್ಲಿ, ಸಿಯಾಚಿನ್ ಅಂಥ ಊರಲ್ಲಿ ಹತ್ತಾರು ಅಡಿ ಬರ್ಫದ ಕೆಳಗೆ ಒದ್ದಿಂತ ಒದ್ದಾಡುವಂಥ ಇದ್ದಾರಲ್ಲ ಯೋಧರು, ಅವ್ರದ್ದು ಧರ್ಮದ ಕಾರ್ಯನ ತಾನೇ ದಕ್ಷತೆಯಿಂದ ಮಾಡಬೇಕಾದದ್ದು. ಅದನ್ನು ನಮ್ಮ ಎಂ ವಿಶ್ವೇಶ್ವರಯ್ಯನ ದಕ್ಷತೆ ಕಾರ್ಯ ಅಲ್ವಾ? ನಮ್ಮ ನಮ್ಮ ಕಾರ್ಯಗಳನ್ನು ತ್ವರಿತವಾಗಿ ಮಾಡುವ ಹಾಗೆ, ಮನಸ್ಸಿನಲ್ಲಿ ದ್ವಂದ್ವ ಇಟ್ಕೊಳ್ಳೋ ಹಾಗೆ ಮಾಡೋದು, ಆ ದಕ್ಷತೆ ಇದ್ದರೆ ಅದು ಧರ್ಮದ ಮೂಲ ಅಂತ ಧರ್ಮರಾಜನ ಒಪಿನಿಯನ್. ಎಂ ವಿಶ್ವೇಶ್ವರಯ್ಯನವ್ರ ಬಗ್ಗೆ ನಾವು ಹೇಳಬೇಕಾದ್ರೆ ಒಂದು ಎರಡು ಮಾತು ಹೇಳೋಕ್ಕಾಗಲ್ಲ. ಅವರ ದಕ್ಷತೆಯ ಬಗ್ಗೆ ಎಷ್ಟು ಮಾತಿತ್ತೋ ಅವರ ಪ್ರಾಮಾಣಿಕತೆ ಬಗ್ಗೆ ಅಷ್ಟೇ ಮಾತು. ಯಾಕಂದರೆ ದಾಕ್ಷ ಅನ್ನೋ ಪದ ಬಂದಾಗ ಪ್ರಾಮಾಣಿಕತೆ, ವಿನಯ, ಸ್ವೀಕಾರ, ಇದರ ಜೊತೆಗೆ ತಕ್ಷಣ ತೀರ್ಮಾನ ತಗೊಳ್ಳುವಂಥದ್ದು ಒಂದು ಬರ್ತದೆ. ವಿಶ್ವೇಶ್ವರಯ್ಯನವರು ಬಾಲಬ್ರೂಯಿಯಲ್ಲಿದ್ದರು. ಬಾಲಬ್ರೂಯಿ ಇದೆ, ಗೆಸ್ಟ್ ಹೌಸ್ ಇದೆ ಈಗ, ಅಲ್ಲಿದ್ದರು. ರಿಟೈರ್ ಆಗೋದು ಬಂತು. ಅಲ್ಲಿ ಚೀಫ್ ಸೆಕ್ರೆಟ್ರಿ ಹೋದಾಗ ಹೇಳಿದ್ರಂತೆ, ನೋಡಿ ನಾನು ರಿಟೈರ್ ಆಗ್ತಿದ್ದೀನಿ, ಒಂದು ಸಣ್ಣ ಮನೆ ನೋಡಿಬಿಡಿ ನನಗೆಲ್ಲಾದರೂ ಬದುಕೋದಕ್ಕೆ, ವಾಸ ಇರೋದಕ್ಕೆ ಅಂದ್ರಂತೆ. ಆ ಚೀಫ್ ಸೆಕ್ರೆಟರಿ ಅಂತ, ಯಾಕೆ ಸರ್ ಬೇರೆ ಮನೆಗೆ ಹೋಗ್ತೀರಿ, ಬಾಲಬ್ರೂಯಿನೇ ಚೆನ್ನಾಗಿದೆ ನಿಮಗೆ, ನಿಮ್ಗೆ ಅನುಕೂಲ ಆಗಲಿ ಅಂತ ಬೇಕಾದಷ್ಟು ಮಾಡಿದ್ದೀರಿ, ಇಷ್ಟು ವರ್ಷ ಇದ್ದೀರಿ, ನಿಮಗೆ ಹೊಂದ್ಕೊಂಡಿದೆ ಮನೆ, ಅದು ಅಲ್ಲೇ ಇದ್ಬಿಡಿ. ಏ ಹಾಗಿರೋಕ್ಕಾಗಲ್ಲ, ಬಾಡಿಗೆ ಕೊಡಬೇಕಲ್ವ ಸರ್ಕಾರಕ್ಕೆ, ನಾನು ಕೊಡಿ, ಏನು ತೊಂದರೆ ಇದೆ, ಇದೇ ಮನೆ ಕೊಡಿ ಅದನ್ನು ಅಂದ್ರಂತೆ. ವಿಶ್ವೇಶ್ವರಯ್ಯ ಕೇಳಿದ್ರಂತೆ, ಅಲ್ಲಪ್ಪ ನನ್ನ ಶಕ್ತಿ ಇಲ್ಲ, ಬಾಲಬ್ರೂಯಿಗೆ ಬಾಡಿಗೆ ಕೊಡುವ ಶಕ್ತಿ ನನಗಿರೋಲ್ಲ ರಿಟೈರ್ ಆದಮೇಲೆ, ಈ ಮನೆಗೆ ಆಗಿನ ಕಾಲದ ನೆನಪಿಟ್ಕೋಬೇಕು, 150 ರೂಪಾಯಿ ಆದರೂ ಕನಿಷ್ಠ ಬರಬೇಕು ಬಾಡಿಗೆ ತಿಂಗಳಿಗೆ. ಆದರೆ ನನಗೆ 100 ರೂಪಾಯಿ ಮೇಲೆ ಕೊಡೋ ಶಕ್ತಿ ಇಲ್ಲ. ನೀವು ಅಷ್ಟೇ ಕೊಡಿ ಸರ್ ಸಾಕು, 150 ಯಾಕೆ ಕೊಡ್ತೀರಿ, 100 ಕೊಟ್ಟರೆ ಸಾಕು ಅಂತ ಚೀಫ್ ಸೆಕ್ರೆಟರಿ ಹೇಳಿದಾಗ, ನೋಡಿ ಸರ್ಕಾರಕ್ಕೆ ಅನ್ಯಾಯ ಮಾಡ್ತಿದ್ದೀರಿ ನೀವು ಅಂದರು. ಈ ಮನೆಗೆ ನಿಜವಾಗ್ಲೂ 150 ರೂಪಾಯಿ ಬೆಲೆ ಇದೆ ಬಾಡಿಗೆ. ನಾನು 100 ರೂಪಾಯಿಗೆ ತೊಗೊಂಡ್ರೆ ಪ್ರತಿ ತಿಂಗಳು ಸರ್ಕಾರಕ್ಕೆ 50 ರೂಪಾಯಿ ಅನ್ಯಾಯ ಮಾಡ್ದಂಗೆ ಆಗ್ತದೆ. ಆದ್ದರಿಂದ ನಾನು ಇರೋಲ್ಲ, ಬೇರೆ ಮನೆ ನೋಡಿ ಅಂದರು. ಇದನ್ನು DVG ಜ್ಞಾಪಕ ಚಿತ್ರಶಾಲೆಯಲ್ಲಿ ತುಂಬ ಚೆನ್ನಾಗಿ ದಾಖಲೆ ಮಾಡಿದ್ದಾರೆ. ದಕ್ಷತೆ ಅನ್ನೋದು ಇದು, ತನಗೆ ವೈಯಕ್ತಿಕ ಲಾಭ ಅಲ್ಲ, ಯಾವುದು ಹೇಗೆ ಆಗಬೇಕೋ ಅದು ಹಾಗೆ ಆಗಬೇಕು ಅನ್ನುವಂಥದ್ದು ಧರ್ಮ. ಅದು ಆ ಧರ್ಮದಲ್ಲಿ ಬದುಕಿದಾಗ ಅದು ದಕ್ಷತೆ ಅಂತ ಅನಿಸ್ಕೊಳ್ಳುತ್ತೆ. ಆ ದಕ್ಷತೆ ಇಲ್ಲದೆ ಹೋದರೆ ಯಾವುದು ಧರ್ಮ ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾನೆ, ದಕ್ಷತೆ ಧರ್ಮದ ನೆಲೆಗಟ್ಟು ಅಂತ ಹೇಳಿದ ಧರ್ಮರಾಜ.